ಹಾಗೂ ಅವರು ಅಲ್ಲಿಂದ ಬರಬೇಕಾಗಿದ್ರೆ ಒಂದು ಮೊಬೈಲನ್ನು ಕೊಟ್ಟಿದ್ದಾರೆ. ಹೌದು, ಗುಣಪಾಲ್ ಸರು, ಮಂಜುನಾಥ್ ಗೌಡ್ರು, ಈ ಆ ಮಂಜುನಾಥ್ ಗೌಡ್ರ ಮೇಲೆ ಇಲ್ಲ ಸಲ್ಲದೆಲ್ಲ ಹೇಳ್ತಾ ಇದ್ದಾರೆ. ನಿನಗೆ ಮೊಬೈಲ್ ಅಲ್ವಾ, ನಾನು ಕೊಡಿಸ್ತೀನಿ ಅಂತ ಹೇಳಿ ಆ ಮೂಮೆಂಟ್ಗೆ ತರಿಸಿ ಕೊಟ್ಟಿದ್ರು. ಅಲ್ಲಿಂದ ನಾನು ನನ್ನನ್ನು ಆರಾಮಾಗಿ ಬಸ್ ಟಿಕೆಟ್ ಮಾಡಿಸಿ ಬಸ್ ತನಕ ಕಳಿಸಿ ಒಂದು ಕಾರಲ್ಲಿ ಅಲ್ಲಿ ಬಸ್ಸಲ್ಲಿ ಹತ್ತಿಸುವ ತನಕನೂ ನನ್ನನ್ನು ಕೇರ್ ತಗೊಂಡಿದ್ದಾರೆ. ಆ ಮಂಜುನಾಥ ಗೌಡನ ಬಗ್ಗೆ ಅವರು ಅವ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡೋದು, ಅವನ ಹಿನ್ನೆಲೆ ನನ್ಗೆ ಗೊತ್ತು, ಅದೆಲ್ಲ ಬೇಡ ಆಗಿತ್ತು. ಈಗ ಯಾರು ಕರ್ಕೊಂಡು ಆ ಆ ಮಾಸ್ಕ್ ಲೇಡಿಯನ್ನು ಕಳಿಸಿದ್ರಲ್ವಾ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ವಾ ನಾಳೆ? ಅವಳನ್ನು ಒಳಗಡೆ ಹಾಕಿದ್ರೆ ಅವಳು ಯಾವಳ ಬಂದು ಹೇಳಿದ್ದು ನನ್ನ ಹೆಸರನ್ನು ಎತ್ತಿ ಆಡಿದ್ದಾರೆ. ಯಾಕೆ ಆಡ್ಬೇಕು? ನನ್ಗೂ ಏನ್ ಸಂಬಂಧ? ನೀನ್ ಬಂದ ಕೆಲಸ ಏನು, ನಿಂದೇನಿದೆ, ನೀನ್ ಪಾತ್ರ ಮುಗಿಸ್ಕೊಂಡು ಹೋಗು.
ಹೇಗೆ ನಡ್ಸ್ಕೊಂಡ್ರು ಎಸ್ ಐ ಟಿ ಅವರು ನಿಮ್ಮನ್ನ?
ತುಂಬಾ ಚೆನ್ನಾಗೇ ನಡ್ಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗೇ ನಡ್ಸ್ಕೊಂಡಿದ್ದಾರೆ. ಅವರಿಂದ ನನಗೆ ಯಾವುದೇ ತೊಂದರೆ ಇಲ್ಲ. ಅವರು ನನಗೆ ಯಾವುದೇ ರೀತಿಯಿಂದನೂ ತೊಂದರೆ ಕೊಡಲಿಲ್ಲ. ಊಟ ಹೊತ್ತು ಹೊತ್ತಿಗೆ ಊಟ, ಕಾಫಿ, ತಿಂಡಿ ಏನು ಬೇಕು, ನನಗೆ ಲೋ ಶುಗರ್ ಆದ್ರೂ ನನಗೆ ಒಂದು ಒಳ್ಳೆಯ ರೀತಿಯಿಂದ ಇದು ಮಾಡಿದ್ದಾರೆ. ಚಾಕ್ಲೇಟ್ ಎಲ್ಲ ತಂದು ಕೊಡೋದು, ಆಮೇಲೆ ಕ ಕಳಿಸುವಂಥ ವ್ಯವಸ್ಥೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಅವರು ಅಲ್ಲಿಂದ ಬರಬೇಕಾಗಿದ್ರೆ ಒಂದು ಮೊಬೈಲನ್ನು ಕೊಟ್ಟಿದ್ದಾರೆ.
ಓ, ಈ ಮೊಬೈಲ್ ಅವರೇ ಕೊಡಿಸಿದ್ದು?
ಅವರೇ ಕೊಡಿಸಿರೋದು.
ಓಕೆ, ಹೊಸ ಮೊಬೈಲ್ ಇದು?
ಹೊಸ ಮೊಬೈಲು ನೋಡಿ.
ನಿಮ್ಮ ಮೊಬೈಲ್ ಸೀಸ್ ಮಾಡ್ಕೊಂಡಿರೋ ಕಾರಣಕ್ಕೆ ಅವರೇ ನಿಮಗೆ ಹೊಸ ಮೊಬೈಲ್ ಕೊಡಿಸಿ ಕಳಿಸಿದ್ದಾರೆ.
ಹೌದು, ಗುಣಪಾಲ್ ಸರು, ಮಂಜುನಾಥ್ ಗೌಡ್ರು, ಈ ಆ ಮಂಜುನಾಥ್ ಗೌಡ್ರ ಮೇಲೆ ಇಲ್ಲ ಸಲ್ಲದೆಲ್ಲ ಹೇಳ್ತಾ ಇದ್ದಾರೆ.
ಈ ಮಟ್ಟಣ್ಣನೇ ಸ್ಟಾರ್ಟ್ ಮಾಡಿದ್ದು, ಮಂಜುನಾಥ್ ಗೌಡ್ರ ಮೇಲೆ ಇಲ್ಲ ಸಲ್ಲದನ್ನೆಲ್ಲ ಎದುರಿಸ್ತಾ ಇದ್ದಾರೆ, ಅವ್ರನ್ನ ತೆಗೆದಾಕ್ಬೇಕು, ವಜಾ ಮಾಡಬೇಕು.
ಹೌದು, ಇವತ್ತು ನನಗೆ ಹೇಳ್ತಾ ಇದ್ದೀನಿ, ಒಬ್ಬರು ಒಳ್ಳೇದು ಮಾಡಿದ್ದು ಅಥವಾ ನನಗೆ ನನಗೆ ಮೊಬೈಲ್ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಾ ಇಲ್ಲ. ನಾನು ಬರಬೇಕಾಗಿದ್ರೆ ನಾ ಆ ಮೊಬೈಲ್ ಮೇಲೆ ತುಂಬ ಇತ್ತು, ವಾಪಸ್ ಕೊಡ್ತೀರಾ ಸರ್, ವಾಪಸ್ ಕೊಡ್ತೀರಾ ಅಂದರೆ ವಾಪಸ್ ಕೊಡ್ತೀನಮ್ಮ, ನಿನಗೆ ಮೊಬೈಲ್ ಅಲ್ವಾ ನಾನು ಕೊಡಿಸ್ತೀನಿ ಅಂತ ಹೇಳಿ ಆ ಮೂಮೆಂಟಿಗೆ ತರಿಸಿ ಕೊಟ್ಟಿದ್ದು ಮಂಜುನಾಥ್ ಗೌಡ್ರು, ಗುಣಪಾಲ್ ಸರು. ಅಲ್ಲಿರೋರು ಎಲ್ಲರೂ
ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ,
ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೆ ಯಾವುದೇ ಕುಂದುಕೊರತೆಯೂ ಬಂದಿಲ್ಲ. ನನಗೆ ಯಾವುದೇ ಒಂದು ಹೆದರಿಸಿ ಬೆದರಿಸಿ ಗದರಿಸಿ ಯಾವ ರೀತಿಯಿಂದನೂ ನನ್ನನ್ನು ಇದು ಮಾಡಿಲ್ಲ. ಇಲ್ಲಿಂದ ಮುಕ್ತಿ ಕೊಟ್ಟು ಹೋಗಿ ಅಂದರು. ಅಲ್ಲಿ ಏನು ಸತ್ಯ ಇಡಬೇಕು ನಾನು ಸತ್ಯ ಇಟ್ಟಿದ್ದೀನಿ. ನನ್ನ ಕೆಲಸ ಏನಿದೆ ಸತ್ಯ ಇಡಬೇಕು, ಸತ್ಯ ಇಟ್ಟಿದ್ದೀನಿ ಅಲ್ಲಿ. ಅಲ್ಲಿಂದ ನಾನು ನನ್ನನ್ನು ಆರಾಮಾಗಿ ಬಸ್ ಟಿಕೆಟ್ ಮಾಡಿಸಿ ಬಸ್ ತನಕ ಕಳಿಸಿ ಒಂದು ಕಾರಲ್ಲಿ ಅಲ್ಲಿ ಬಸ್ಸಲ್ಲಿ ಹತ್ತಿಸುವ ತನಕನೂ ನನ್ನನ್ನು ಕೇರ್ ತೊಗೊಂಡಿದ್ದಾರೆ. ಯಾಕಂದರೆ ನಾನು ಇವತ್ತೇ ಅವರಿಗೂ ನಾನು ಕೃತಜ್ಞತೆಯನ್ನು ನಾನು ಸಲ್ಲಿಸಬೇಕು, ತಪ್ಪಾಗುತ್ತೆ ಅಲ್ವಾ? ಸೈಮನ್ ಸರ್ ಆಗಿರಲಿ, ಯಾರೇ ಆಗಿರಲಿ, ನನ್ನನ್ನು ಅಷ್ಟು ಒಳ್ಳೆಯದಾಗಿ ನೋಡ್ಕೊಂಡಿದ್ದಾರೆ. ಸುಮ್ಮನೆ ಯಾರೋ ಸುಖ ಸುಮ್ಮನೆ ಹೇಳ್ತಾರೆ ಅಂದರೆ ಅದು ತಪ್ಪಾಗುತ್ತೆ.
ನೀವಿರೋ ಸತ್ಯವನ್ನೆಲ್ಲ ಅವರ ಮುಂದೆ ಹೇಳಿದಾಗ ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಅವ್ರು ಹೇಳಿದ್ದು ಇಷ್ಟೇ, ರಿಯಾಕ್ಷನು ಇಷ್ಟೆಲ್ಲ ಇದೆಯಾ,
ಅವ್ರು ಶಾಕ್ ಆದ್ರ?
ಶಾಕ್ ಆಗಿದ್ದಾರೆ, ಅವರು ಶಾಕ್ ಆಗಿದ್ದಾರೆ. ಆಮೇಲೆ ಹೇಳುವಂಥದ್ದು ಯಾರೋ ಒಂದು ಆ ಮಂಜುನಾಥನ್ ಗೌಡನ ಬಗ್ಗೆ ಅವರು ಅವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡೋದು, ಅವನ ಹಿನ್ನೆಲೆ ನನಗೆ ಗೊತ್ತು, ಅದೆಲ್ಲ ಬೇಡ ಆಗಿತ್ತು ಅಲ್ವಾ? ಅವಳು ಯಾವಳ ಬಂದು ಹೇಳಿದ್ಲು, ನನ್ನ ಹೆಸರನ್ನು ಎತ್ತಿ ಆಡಿದಾಳೆ, ಯಾಕೆ ಆಡಬೇಕು? ನನಗೂ ಅವಳಿಗೇನು ಸಂಬಂಧ? ನೀನು ಬಂದ ಕೆಲಸ ಏನು, ನಿಂದೇನಿದೆ, ನಿನ್ನ ಪಾತ್ರ ಮುಗಿಸ್ಕೊಂಡು ಹೋಗು.
Mask lady.
ಹೌದು, ಅವಳು ಏನಕ್ಕೆ ಬಂದಿದ್ದಾಳೆ, ಅವಳ ಪಾತ್ರ ಮುಗಿಸ್ಕೊಳ್ಬೇಕು, ಹೋಗಬೇಕು.
ಏನನ್ಸುತ್ತೆ ಅವ್ರು ನೋಡಿದ್ರೆ ನಿಮಗೆ?
ಅವಳ ನೋಡಿದ್ರೆ ಅವಳು ತುಂಬ ಸತ್ಯ ಅಂತೂ ಇಲ್ಲ ನನ್ನ ಲೆಕ್ಕದಲ್ಲಿ.
ಅವ್ರ ಮುಖ ಮುಚ್ಕೊಂಡೆ ಮಾತಾಡ್ತಾರೆ.
ಮುಖ ಮುಚ್ಕೊಂಡೇ ಮಾತಾಡೋದು, ಅವರನ್ನು ಕೆಟ್ಟದಾಗಿ ಮಾತಾಡೋದು, ಇವ್ರಿಗೆ ಯಾರೇ ಅಧಿಕಾರ ಕೊಟ್ಟಿದ್ದಾರೆ? ನಿನಗೆ ಇಷ್ಟ ಇದ್ದರೆ ಹೇಳು, ಇಷ್ಟ ಇಲ್ಲಾದರೆ ಹೋಗ್ತಾ ಇರು. ಹಾಂ, ಅವ್ರ ಬಗ್ಗೆನೂ ಯಾಕೆ ಕೆಟ್ಟದಾಗಿ ಮಾತಾಡಬೇಕು? ಒಬ್ಬ ಆಫೀಸರ್ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು. ಅವ್ರು ಏನೇ ಆಗಿರಲಿ ಬೇಕಾಗಿದೆ, ಅದು ತಪ್ಪಲ್ವಾ? ಇವತ್ತು ಅವ್ರ ಕೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ನಾಳೆ ಇದೇ ಇವ್ರು ಕರ್ಕೊಂಡು ಬಂದಿರ್ತಾರಲ್ಲ, ನಾಳೆ ಇದೇ ಒಳಗಡೆ ಹಾಕಿದ್ದಾಗಿದ್ರೆ, ಆ ಅಮ್ಮನ ಒಳಗಡೆ ಹಾಕಿದ್ರೆ, ಈಗ ಯಾರು ಕರ್ಕೊಂಡು ಆ ಆ ಮಾಸ್ಕ್ ಲೇಡಿಯನ್ನು ಕಳಿಸಿದ್ರಲ್ವಾ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ವಾ ನಾಳೆ? ಅವಳನ್ನು ಒಳಗಡೆ ಹಾಕಿದ್ರೆ
ಸತ್ಯ ಹೊರಗೆ ಬರ್ತದೆ ಆಗ.
ಆವಾಗ ಸತ್ಯ ಹೊರಗಡೆ ಬರುತ್ತಲ್ವಾ? ಹಾಂ, ನೋಡಿ ಸರ್, ನಾನು ಒಬ್ಬರಿಗೆ ಬೆರಳು ಒಂದು ಬೆರಳು ತೋರಿಸಿದ್ರೆ ನನಗೆ ನಾಲ್ಕು ಬೆರಳು ನನಗೆ ತೋರಿಸ್ತದೆ. ಫಸ್ಟ್ ಅದನ್ನು ನಾನು ಯೋಚನೆ ಮಾಡಬೇಕು. ಫಸ್ಟು ನಾನಿಲ್ಲಿ ಸ್ವಲ್ಪ ಏ ಮಾರಿದ್ದೀನಿ, ನನಗೆ ಹೀಗೆಲ್ಲ ಆಗ್ತದೆ ಅಂತ ಗೊತ್ತಿದ್ದರೆ ನಾನು ವಿದಿನ್ ಮೂಮೆಂಟಲ್ಲೇ ನಾನು ಇದು ಯಾವುದು ಬೇಡ ಅಂತ ಕೇಸನ್ನು ವಿತ್ಡ್ರಾ ಮಾಡ್ಕೊಂಡು ಬಂದುಬಿಡ್ತಿದ್ದೆ ನಾನು. ಈ ಲೆವೆಲಿಗೆ ನಾನು ಬರೋಕ್ಕೆ ನನಗೂ ಇಷ್ಟ ಇರಲಿಲ್ಲ. ಈಗ ಬಂದುಬಿಟ್ಟಿದ್ದೀನಿ, ಮಾಧ್ಯಮದವರ ಮುಂದೆ ಕ ಕಣ್ಣು ಬಿದ್ದುಬಿಟ್ಟಿದೆ. ಹಾಗಾಗಿ ನಾನು ಏನು ಎಲ್ಲಿ ನಾನು ಮಾಧ್ಯಮದವರಿಗೆ ಹೇಳಿದ್ದು ಅಷ್ಟೇ, ನಿಮಗೆ ನಾನು ಸತ್ಯ ಹೇಳಬೇಕು ಅಂತ ಏನಿಲ್ಲ. ನಾನು ಎಲ್ಲಿ ಸತ್ಯ ಹೇಳಬೇಕು ಅಲ್ಲಿ ಹೋಗಿ ಹೇಳ್ತೀನಿ.
ಹೇಳಿ ಆಗಿದೆ.
ನಾನು ಹೇಳಿ ಆಗಿದೆ, ಎಸ್ I T ಮುಂದೆ ಎಲ್ಲನೂ ಹೇಳಿದ್ದೀನಿ.
ಎಸ್ I T ಮುಂದೆ ಎಲ್ಲರೂ ಒಪ್ಕೊಂಡಿದ್ದಾರೆ.
ಅವರು ನನ್ನನ್ನು ಇದಾಗಿ ಕ್ಲೀನಾಗಿ ನನ್ನನ್ನು ಕಳಿಸಿದ್ದಾರೆ. ಆ ಫೋಟೋನೂ ಅಷ್ಟೇ, ಅದು ಅವಳದೆಲ್ಲ ಅದಕ್ಕೂ ಒಂದು ಹಿಸ್ಟ್ರಿ ಇದೆ, ಅದು ಅದನ್ನು ನಾನು ಅವರಿಗೆ ಹೇಳಿದ್ದೀನಿ. ಅದು ಅವ್ರು ಏನು ಮಾಡ್ತಾರೋ ಮಾಡ್ಕೊಳ್ಳಿ.
ಅಲ್ಲ, ಆ ಫೋಟೋನ ನೀವೇ ಸ್ವಇಚ್ಛೆಯಿಂದ ತೋರಿಸಿದ್ದ ಅಥವಾ ಯಾರು ತೋರಿಸಿ ಅಂತ ಹೇಳಿದ್ದ?
ನಾನೇ ಸ್ವಇಚ್ಛೆಯಿಂದ ತೋರಿಸಿದ್ದು, ನಾನೇ ಸ್ವಇಚ್ಛೆಯಿಂದ ತೋರಿಸಿದ್ದು.
ನೀವೇ ಸ್ವಇಚ್ಛೆಯಿಂದ ತೋರಿಸಿದ್ದು.
ಸುಮ್ಮನೆ ನಾನು ಅದನ್ನೆಲ್ಲ ಇದು ವಾಸಂತಿ ಹ್ಞೂ ನಾನೇ ತೋರಿಸಿದ್ದು.
ಅದೇ ವಾಸಂತಿಯವರ ಫೋಟೋ ಸ್ವಇಚ್ಛೆಯಿಂದ ನೀವು ತೋರಿಸಿದ್ದು.
ಅದನ್ನು ಅಲ್ಲಿ ಒಪ್ಕೊಂಡಿದ್ದೀನಿ ನಾನು. ಅವರು ಅದಕ್ಕೆ ನನಗೇನು ಇದು ಮಾಡಲಿಲ್ಲ.
ಅಂದ್ರೆ ಈಗ ನಿಮ್ಮ ಕಡೆಯಿಂದ ಆದಂತಹ ಮಿಸ್ಟೇಕ್ಸ್ ಹೇಳಿದಿರಿ, ಆಮೇಲೆ ನಿಮ್ಮ ಬಾಯಲ್ಲಿ ಯಾರೆಲ್ಲ ಏನೆಲ್ಲ ಹೇಳ್ಸಿದ್ರು ಅನ್ನೋದನ್ನು ಹೇಳಿದಿರಿ.
ಹೌದು, ನಾನು ಪ್ರತಿಯೊಂದು ಪಿನ್ ಟು ಪಿನ್ ಹೇಳಿದ್ದೀನಿ. ನಾನು ಯಾವುದನ್ನು ಮುಚ್ಚುಮರೆ ಮಾಡಿಲ್ಲ, ಸತ್ಯ ಏನಿದೆಯೋ ಅದನ್ನು ಹೇಳಿದ್ದೀನಿ. ನನಗೆ ನನ್ನ ನಾನು ಸತ್ತು ಹೋಗಿದ್ದೀನಿ ಅನ್ನುವಂಥದ್ದೊಂದು ಬಿಂಬಿಸಿದ್ರಲ್ವ, ಅದು ನನಗೆ ತುಂಬ ಮಾನಸಿಕವಾಗಿ ಮತ್ತು ಆತ್ಮಕ್ಕೆ ತುಂಬ ನೋವಾಗಿದೆ. ಅದು ಒಂದು ಕ್ರೈಮ್ ಅಲ್ಲ, ಸತ್ತು ಹೋಗಿದ್ದೀನಿ ಅಂತ ಹೇಳುವಂಥದ್ದು. ಈಗ ನಾನು ಅವ್ರ ಮೇಲೆ ಕೇಸ್ ಹಾಕಿದರೆ, ನಾನು ಜೀವಂತವಾಗಿದ್ದು ನನ್ನನ್ನು ಸತ್ತು ಹೋಗಿದ್ದಾರೆ ಅಂತ ಬಿಂಬಿಸಿದರೆ ಎಷ್ಟು ನೋವಾಗಲ್ಲ ಹಾಂ ಅಲ್ವಾ?
ನಿಮ್ಮ ಭಾಗ ಬೇಡ ನನಗೆ, ನಾನು ಸಾಯುವಾಗ ಒಯ್ಯಲ್ಲ. ಇವರೆಲ್ಲ ಹೇಳ್ತಾರಲ್ವಾ, ಇವರೆಲ್ಲ ಸಾಯುವಾಗ ಒಯ್ತಾರಾ? ಯಾರೂ ಒಯ್ಯಲ್ಲ ಅಲ್ವಾ? ಸಾಯುವಾಗ ಒಂದು ಒಳ್ಳೆಯ ಎರಡು ಮಾತುಗಳನ್ನು ಒಯ್ಬೋದು. ನಾನು ಸ್ವರ್ಗಕ್ಕೆ ಹೋಗ್ತೀನ ನರಕಕ್ಕೆ ಹೋಗ್ತೀನ ಅದು ಭಗವಂತನಿಗೆ ಬಿಟ್ಟಿರೋದು,
ಭಗವಂತ ನಿರ್ಧಾರ ಮಾಡ್ತಾನೆ.
ಅದು ಅವನು ನಿರ್ಧಾರ ಮಾಡ್ತೇನೆ. ನನ್ನ ಆಸ್ತಿ ಇರೋದು ಅಲ್ಲಿ ಇದೆ, ನನ್ನ ಆಸ್ತಿ ಇಲ್ಲಿ ಇಲ್ಲ.
ಇಲ್ಲಿ ಟೆಂಪ್ರವರಿ.
ನಾನಿಲ್ಲಿ ಬರೇ ಟೆಂಪರವರಿ ಇದ್ದೀನಿ. ನನಗೆ ಒಂದು ಸ್ವಾಮಿಗಳು ಹೇಳಿದರು, ಇದನ್ನು ಹೇಳು ಅಂತ ಹೇಳಿದರು. ನಾನು ಲಾಸ್ಟಾಗಿ ಹೇಳ್ತಾ ಇದ್ದೀನಿ. ಓಂ ನಮಃ ಶಿವಾಯ, ತಿರುಚಿಟ್ರಂಬಲಂ ಗುರುವೇ ಶರಣಂ. ಇದು ಗುರುವಿನ ವಾಕ್ಯ.
ಗುರುವಿಗೆ ಶರಣಾಗ್ತೀವಿ.
ಗುರುವಿಗೆ ಶರಣಾಗ್ತೀವಿ. ಹಾಗಾಗಿ ಆ ಗುರುವಿಗೆ ನಾನು ಯಾವತ್ತೂ ಶರಣಾಗಿರಬೇಕು. ಫಸ್ಟ್ ಗುರುಗಳ ಒಂದು ಇದಾದರೆ ಅದೇ ನನಗೆ ಇಂಪಾರ್ಟೆಂಟು. ಹಾಗಾಗಿ ಓಂ ನಮಃ ಶಿವಾಯ ಅವರು ಹೇಳಿದ್ದು ಅಷ್ಟೇ, ಓಂ ನಮಃ ಶಿವಾಯ ತಿರುಚಿಟ್ರಂಬಲಂ ಗುರುವೇ ಶರಣಂ, ಇದನ್ನು ಹೇಳು. ನಿನ್ನ ಸತ್ಯ ಏನಿದೆ ಅದನ್ನು ಹೊರಗಡೆ ಎತ್ತಿಡು, ಅದು ನಿನ್ನನ್ನು ಕಾಪಾಡ್ತದೆ. ಇಷ್ಟನ್ನು ಹೇಳಿದರು ಅವ್ರು. ಹೇಳಿ ಈಗ ಆದ ಮೇಲೆ ನನಗೆ ಯಾರ್ಯಾರು ಮೀಟ್ ಆಗಬೇಕು, ಯಾವ ರೀತಿ ಇದಾಗಬೇಕು, ಅದು ನನಗೆಲ್ಲನೂ ಸತ್ಯ ಅಂತ ಕಾಣಿಸ್ತಾ ಇದೆ. ಅವ್ರು ಹೇಳಿದ ಪ್ರತಿಯೊಂದು ವಾಕ್ಯಗಳು ನನಗೆ ಒಂದು ಒಳ್ಳೆ ರೀತಿಯಿಂದ ನನ್ನನ್ನು ದಾರಿಗೆ ತರ್ತಾ ಇದೆ ಅನ್ನುವಂಥದ್ದು ನನಗೆ ಮನಸ್ಸಿಗೆ ಗೋಚರ ಆಗ್ತಾ ಇದೆ. ಇನ್ನೂ ಒಂದು ಹೇಳ್ತೀನಿ ಕೇಳಿ. ಇವತ್ತು ನಾನು ಒಂದು ಕೃಷ್ಣ ಒಂದು ಹೇಳಿದ್ದಾನೆ, ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳಿದ್ದಾನೆ. ಏನು ಅಂತ ಹೇಳಿದರೆ, ಇವತ್ತು ನೀನು ಎಷ್ಟು ಒಳ್ಳೆಯದು ಮಾತಾಡ್ತೀಯೋ ಅದು ನಿನ್ನ ಸ್ಮರಣೆ, ನನ್ನ ಸ್ಮರಣೆ. ಇವತ್ತು ನೀನು ಎಷ್ಟು ಒಳ್ಳೆಯದು ಮಾತಾಡ್ತೀಯೋ ಅದು ನನ್ನ ಸ್ಮರಣೆ, ನನ್ನ ಜಪ. ಇವತ್ತು ಎಷ್ಟು ನೀನು ಪ್ರದಕ್ಷಿಣೆ, ಎಷ್ಟು ಊರು ಸುತ್ತಾಡ್ತೀಯೋ ಅದು ನನಗೆ ಪ್ರದಕ್ಷಿಣೆ, ನನಗೆ ಪ್ರದಕ್ಷಿಣೆಗೊಂಡ ಹಾಗೆ ಆಯಿತಾ. ಆಮೇಲೆ ನೀನು ಎಷ್ಟು ಹಾಯಾಗಿ ನಿದ್ರೆ ಮಾಡ್ತೀಯೋ ಯಾವುದೇ ಯೋಚನೆ ಇಲ್ಲದೆ, ಅದು ನನಗೆ ದೀರ್ಘದಂಡ ನಮಸ್ಕಾರ. ಇದು ಮನುಷ್ಯ ತಿಳ್ಕೊಂಡ್ರೆ ಇದರಂಥ ಇದು ಯಾವುದೂ ಅಲ್ಲ. ಸೂತ್ರ ಅಲ್ಲಿದೆ, ಪಾತ್ರ ನಾನು. ಇವತ್ತಿನ ಪಾತ್ರ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ, ಇವತ್ತಿನ ನನ್ನ ಪಾತ್ರ ಮುಗಿಯಿತು, ನಾಳೆ ಪಾತ್ರ ನನಗೆ ಗೊತ್ತಿಲ್ಲ ಅಲ್ವಾ? ಹಾಗಂತ ಸತ್ಯವನ್ನು ಹೊರಗಡೆ ಹೇಳಬೇಕು. ನಾನು ಸಾರ್ವಜನಿಕವಾಗಿ ನಾನು ಎಲ್ಲರಿಗೂ ನಾನು ನನ್ನಿಂದ ತಪ್ಪಾಗಿದೆ, ನಾನು ಕ್ಷಮೆಯನ್ನು ಕೇಳ್ತೀನಿ.
ಹ್ಮ್ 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 ಆ ವಿಚಾರದಲ್ಲಿ ಅಮ್ಮ ನೇರವಾಗಿ ನಮ್ಮ ವೀಕ್ಷಕರ ಹತ್ರ ಹೇಳ್ಬಿಡಿ, ಇಲ್ಲಿಯವರೆಗೂ ಏನು ಅಂದರೆ ಸುಜಾತಾ ಭಟ್ ಅವರು ಮಾಡಿದಂಥ ತಪ್ಪೆ ಮಾಡಿದಂತಹ ತಪ್ಪೇನು, ನೀವು ಯಾವ ಕಾರಣಕ್ಕೋಸ್ಕರ ಕರ್ನಾಟಕದ ಜನರಲ್ಲಿ ಕ್ಷಮೆ ಕೇಳೋದಕ್ಕೆ ಬಯಸ್ತೀರಿ?
ನಾನು ಕಾರಣಕ್ಕೆ ಅನನ್ಯ ಅನ್ನುವಂಥ ಒಂದು ಹುಡುಗಿಯನ್ನು ಬಿಂಬಿಸಿ ಇದು ಮಾಡಿದ್ದೀನಿ ಅನ್ನುವಂಥದ್ದು ಒಂದು ದೊಡ್ಡ ಒಂದು ಇಶ್ಯೂ ಆಗಿತ್ತು. ಹಾಗಾಗಿ ನಾನು ಸಮಾಜಕ್ಕೆ ನಾನು ಕೇಳುವುದಷ್ಟೇ, ನನ್ನಿಂದ ತಪ್ಪಾಗಿದೆ, ತಪ್ಪು ಮಾಡಿಸಿದ್ದಾರೆ, ತಪ್ಪಾಗಿದ್ದಕ್ಕಿಂತ ತಪ್ಪು ಮಾಡಿಸಿದ್ದಾರೆ. ಆದರೆ ಕೇಳ್ಬೋದು, ನಿನಗೆ ಬುದ್ಧಿ ಇರಲಿಲ್ವಾ ಅಂತ. ಆ ಟೈಮಲ್ಲಿ ಗೊತ್ತಿರಲ್ಲ ನಮಗೆ. ನಾನು ಇವಾಗ ಒಂದು ಮಾತು ಹೇಳಿದೆ, ಪಾತ್ರ ಆಗಿದೆ ಅಂತ, ಸೂತ್ರ ಅವನಲ್ಲಿತ್ತು, ಬರೀ ಪಾತ್ರ ಮಾತ್ರ ಮಾಡಿದ್ದೀನಿ ಅಂತ. ಆ ಪಾತ್ರಕ್ಕೆ ಒಂದು ರೂಪ ಕೊಟ್ಟಿದ್ದಾರೆ ಅಷ್ಟೇ. ಭಗವಂತ ನನ್ನ ಕೈಯಲ್ಲಿ ಮಾಡಿಸಿದ್ದಾನೆ ಅಂತ ನಾನು ಹೇಳಬೇಕು ಅಷ್ಟೇ. ಇವತ್ತು ನನ್ನ ಪಾತ್ರ ಇವತ್ತಿಗೆ ಇಲ್ಲಿಗೆ ಮುಗ್ದಿದೆ ಅಂತ ಹೇಳುವಂಥದ್ದನ್ನು ನಾನು ಅದನ್ನು ಸಾರ್ವಜನಿಕವಾಗಿ ಸಮಾಜದಲ್ಲಿ ಹೇಳೋದಿಷ್ಟೇ. ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಯಾರೂ ನನ್ನನ್ನು ಬೇರೆ ರೀತಿಯಲ್ಲಿ ನಾನು ಕೊಲೆ ಮಾಡಿದ್ದೀನಿ ಅಥವಾ ಕಳ್ತನ ಮಾಡಿದ್ದೀನಿ, ಯಾ ದುಡ್ಡು ತಗೊಂಡಿದ್ದೀನಿ ದುಡ್ಡು ತಗೊಂಡಿದ್ದೀನಿ, ನನ್ನ ಹತ್ರ ಯಾವ ದುಡ್ಡೂ ಇಲ್ಲ, ನಾನು ಯಾರನ್ನು ಕೊಲೆ ಮಾಡಲೂ ಇಲ್ಲ, ನಾನು ಬುರುಡೆ ವ್ಯಕ್ತಿಗೂ ನನಗೂ ಸಂಬಂಧನೇ ಇಲ್ಲ, ಅದಕ್ಕೂ ನನಗೆ ಯಾವುದೇ ರೀತಿಯಿಂದ ಇದಿಲ್ಲ, ಇದು ನನ್ನ ಸ್ವಂತ ಇದು.
ದುಡ್ಡು ತಗೊಂಡಿದೆ. ಹ್ಮ್
ನಾನೇನೋ ಒಂದು ಒಬ್ಬರ ಮಾತಿನಿಂದ ನಾನು ಮರಳಾಗಿ ನಾನು ಹೋಗಿದ್ದೀನಿ, ಅದಕ್ಕೆ ನಾನು ಸಾರ್ವಜನಿಕರಲ್ಲಿ ನಾನು ಸಮಾಜಕ್ಕೆ ನಾನು ತಲೆಬಾಗ್ತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕೇಳ್ತೀನಿ.
ಹ್ಮ್ ಹ್ಮ್.